Welcome to my channel. ಹದಿನೇಳನೇ ಫಿಲಮ್ ಫೆಸ್ಟಿವಲಲ್ಲಿ ನಿಮ್ಮ ಮೂವಿ ನೋಡಿದ್ವಿ ಇವತ್ತು. ಆ, ಅದು ಅವಾರ್ಡ್ ಓರಿಯೆಂಟೆಡ್ ಮೂವಿ. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮ ಮೂವಿನ ನೋಡಿ ಎಲ್ಲ ತುಂಬ ಪಾಸಿಟಿವ್ ಒಪಿನಿಯನ್ ಬಂತು. ನಿಮ್ಮ ಉತ್ತರ ಕರ್ನಾಟಕದ ಸ್ಟೋರಿನ ಒಳಗೊಂಡಿದೆ ಆ ಸಬ್ಜೆಕ್ಟು, ಮತ್ತು ಸಂಗಮೇಶ್ ಸರ್ ಅವ್ರದ್ದು ಮೇಯ್ನ್ ರೋಲ್ ಇದೆ. ಅದ್ರ ಬಗ್ಗೆ ಹೇಳಿ ಸರ್, ನೀವು ಡೈರೆಕ್ಟ್ರಾಗಿ ಹೇಳಿ.
ಹದಿನೇಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ನಮ್ಮ ಚಿತ್ರ ಆಯ್ಕೆ ಆಗಿರೋದು ನಮಗೆ ತುಂಬ ಸಂತೋಷ ಕೊಟ್ಟಿದೆ. ಅದಕ್ಕೆ ಕಾರಣ ತುಂಬ ಒಂದು ಯೂನಿವರ್ಸಲ್ ಕಂಟೆಂಟ್ ಅಂತಾರೆ. ಅಂದರೆ ಒಬ್ಬ ನಿಸ್ವಾರ್ಥ ಸೇವೆ ಅನ್ನೋದು ತುಂಬ ದೊಡ್ಡದು. ಅದಕ್ಕೇನು ಅವಾರ್ಡ್ ಕೊಟ್ಟರು ತುಂಬ ಕಮ್ಮಿನೇ. ಆ ಥರ ಒಂದು ಕಂಟೆಂಟ್ ಇಟ್ಕೊಂಡು, ಅಂದರೆ ಒಂದು ನೀರು ನೆರಳಿರ್ತ ಇರದೇ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಸತತವಾಗಿ ಒಂದು ಸೇವೆ ಮಾಡ್ತಕ್ಕಂಥದ್ದು. ಯಾಕಂದರೆ ತೋರಿಕೆಗೆ ಸೇವೆ ಮಾಡೋದಕ್ಕೂ ನಿಸ್ವಾರ್ಥ ಸೇವೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ ಥರ ಒಂದು ನಿಸ್ವಾರ್ಥ ಸೇವೆಯನ್ನು ಇಟ್ಕೊಂಡು, ಆಮೇಲೆ ಪಕ್ಕ ಒಂದು ಉತ್ತರ ಕರ್ನಾಟಕದ ನೇಟಿವ್ ಇಟ್ಕೊಂಡು, ಅಲ್ಲೇ ಒಂದು ಲೊಕೇಶನ್ ಇಟ್ಕೊಂಡು ಮಾಡಿರ್ತಕ್ಕಂಥ ಜಾಗ ಇದ್ವಿ. ನೋಡೋರು ಪ್ರತಿಯೊಬ್ಬರು ಒಂದು ಲಾಸ್ಟು ಇಪ್ಪತ್ತೈದು ನಿಮಿಷ ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ತುಂಬಿಕೊಂಡೇ ಸಿನಿಮಾ ನೋಡ್ತಾ ಇದ್ರು. ಅಷ್ಟದ್ಭುತವಾಗಿ ಸಿನಿಮಾ ಬಂದಿದೆ.
ಹ್ಞೂ
ಇದು ಏಪ್ರಿಲಲ್ಲಿ ಸಿನಿಮಾ ತೆರೆಗೆ ತರ್ತಾ ಇದೀವಿ. ಮತ್ತು ಇದಕ್ಕೂ ಇನ್ನೂ ಸಿನಿಮಾಕ್ಕಿನ್ನ ಆ್ಯಡಪ್ ಆಗೋದಿದೆ. ಈಗ ಫೆಸ್ಟಿವಲ್ಗೆ ಏನು ಬೇಕು ಅದು ಮಾಡಿದ್ದೀವಿ. ಹಾಗಾಗಿ ಖಂಡಿತವಾಗಿ ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಮ್ಮ ಧಗೆ ಸಿನಿಮಾಕ್ಕೆ ಎಲ್ಲರೂ ಆಶೀರ್ವದಿಸಿ ಅಂತೇಳಿ ನಾವು ಕೇಳ್ಕೊಳ್ತೀವಿ. ಸಿನಿಮಾ ಮನಸ್ಸು ಕೆಲವೊಂದು ಸೂಕ್ಷ್ಮಗಳ ಮೇಲೆ ಬದುಕು ಕಟ್ಕೊಂಡಿರ್ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಒಂದು ಮೆಸೇಜ್ ಇದೆ.
ಹ್ಞೂ
ಈಗ ಮನುಷ್ಯ ತನ್ನ ಸ್ವಾರ್ಥಕ್ಕೆ ತಾನು ಏನು ಬೇಕಾದರೂ ಮಾಡ್ಕೋಬೋದು, ಆದ್ರೆ ನಿಸ್ವಾರ್ಥವಾಗಿ ಬದುಕೋದಿದೆಯಲ್ಲ, ಅಂದರೆ ಯಾವುದೇ ಸಮಾಜದಿಂದ ವ್ಯಕ್ತಿಯಿಂದ ಇನ್ನೊಬ್ಬರಿಂದ ಏನು ಬಯಸದೆ ಬಾ ಈಗ ಸ್ವ ಸೇವೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಜೀವನನೇ ತ್ಯಾಗ ಮಾಡಿದ್ದಾರೆ. ಆ ಜೀವನ ಮಾಡಿದಂಥ ವ್ಯಕ್ತಿಗಳಲ್ಲಿ ನಮ್ಮ ಕಥಾನಾಯಕಿ ಕಥಾಪಾತ್ರಧಾರಿ ಆಗ್ತಕ್ಕಂಥ ಮಂಜಮ್ಮ ಒಬ್ಬರು. ಆ ಅಮ್ಮನ ವಿರುದ್ಧವಾಗಿ ಬದುಕ್ಬಿಟ್ಟು ನೆಕ್ಸ್ಟ್ ಅಮ್ಮನನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಕ್ಕಂಥ ಮಗ ಚಂದಪ್ಪ ಒಬ್ಬರು.
ಚಂದಪ್ಪ. ಹ್ಞೂ
ಅಂದರೆ ಇದರಿಂದ ಏನು ಹೇಳ್ತಾ ಇದೀವಿ ಅಂದರೆ, ಒಂದು ನಿಸ್ವಾರ್ಥ ಬದುಕು ಅನ್ನೋದಿದೆಯಲ್ಲ, ಯಾವಾಗಲೂ ಮನುಷ್ಯನಿಗೆ ಶಾಶ್ವತವಾಗಿ ಸುಖವನ್ನು ಕೊಡ್ತಕ್ಕಂಥದ್ದು, ಸಂತೋಷವನ್ನು ಕೊಡ್ತಕ್ಕಂಥದ್ದು, ಆಮೇಲೆ ಸಮಾಜದಲ್ಲಿ ಒಂದು ಗುರುತಕ್ಕಂಥ ಕ್ಯಾರೆಕ್ಟರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಂಗಮೇಶ್ ಸರ್ ಬಂದ್ಬಿಟ್ಟು ಅವರಿಗೆ ನಾವು ಸಕಲ ಕಲಾ ವಲ್ಲಭ ಅಂತೀವಿ, ಆಮೇಲೆ ಹಾಸ್ಯರತ್ನ ಅಂತೇಳಿ ಕರೀತಾರೆ ಎಲ್ಲರೂ. ಕಾರಣ ಏನಂದರೆ ಅವರು ಬಹುಮುಖ ಪ್ರತಿಭೆ. ಒಬ್ಬ ಕೆ ಎಸ್ ಆಫೀಸರ್ ಬಂದ್ಬಿಟ್ಟು ಈಗ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಎ ಸಿಯಲ್ಲಿ twenty four into seven A ಸಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮಾಡಿರ್ತಕ್ಕಂಥ ಕ್ಯಾರೆಕ್ಟರ್ ನೋಡಿದ್ರೆ ನಮಗೂ ಕಣ್ಣೀರು ಬರುತ್ತೆ. ಯಾಕಂದ್ರೆ ಅವ್ರು ವೈಯಕ್ತಿಕ ತೆರೆ ಹಿಂದೆ ಅನುಭವಿಸಿರೋ ಕಷ್ಟ ಏನಂತ ನಮಗೆ ಚೆನ್ನಾಗಿ ಗೊತ್ತಿದೆ. ನಿಜವಾಗ್ಲೂ ಅವರು ಸಿನಿಮಾ ಮುಗಿಸ್ಕೊಂಡು ಊರಿಗೆ ಬಂದಾದ್ಮೇಲೆ ರಿಟರ್ನ್ ಬೆಂಗಳೂರಿಗೆ ಹತ್ತು ದಿನ ಸುಧಾರಿಸ್ಕೊಂಡಿದ್ದಾರೆ. ಕಾರಣ ಏನಂದರೆ ಸ್ಕಿನ್ ಎಲ್ಲ ಏನಿರುತ್ತಲ್ಲ, ಒಂದು ಲೇಯರು ಸುಟ್ಟೋಗಿತ್ತು ನಿಜವಾಗ್ಲೂ ನಮಗೆ ಆ ಥರ ಟ್ಯಾನ್ ಆಗೋಗಿತ್ತು.
ಹೌದು ಹೌದು, ಟ್ಯಾನ್ ಇದೆ, ತುಂಬ ಟ್ಯಾನ್ ಇದೆ ಅಲ್ಲಿ.
ಅದ್ರ ಜೊತೆಗೆ ತುಂಬ ಅದ್ಭುತವಾದ ಕಲಾವಿದರು ನೀವು ನೋಡಿರ್ತೀರ, ಎಲ್ಲರ ಕಣ್ಣಲ್ಲೂ ನೀರು ತರಿಸಿದ್ದಾರೆ ಅವರು. ಇದರಲ್ಲಿ ಮೂರು ಸೈಡ್ ಬರುತ್ತೆ, ಅಂದರೆ ಒಂದು ಕಾಮನ್ ಕುಡುಕ, ಆಮೇಲೆ ಏನೋ ಒಂದು ಲ್ಯಾವಿಶ್ ಆಗಿ ಬದುಕ್ತಕ್ಕಂಥವ್ರು, ಲಾಸ್ಟ್ ಅಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು.
ಹ್ಞೂ
ಹಾಗಾಗಿ ಯಾವ ಕ್ಯಾರೆಕ್ಟರ್ ಕೊಟ್ಟರು ಅವ್ರು ತುಂಬ ಲೀಲಾಜಾಲವಾಗಿ ನಡೆಸ್ತಕ್ಕಂಥ ಒಂದು ಅದ್ಭುತ ಕಲಾವಿದರು ಅಂದರೆ ನಿಜವಾಗ್ಲೂ ಅದು ಉಪ ಇದು ಅತಿರಿಕ್ತನವಲ್ಲ.
ಇನ್ನೊಂದು ಪ್ರಶ್ನೆ ಇದೆ ಸರ್ ಡೈರೆಕ್ಟರ್ಗೆ, ಆ ಸಬ್ಜೆಕ್ಟ್ ಹೇಗೆ ಬಂತು ಸರ್ ನಿಮ್ಮ ಮೈಂಡ್ಗೆ, ಏನು ಇನ್ಸ್ಪಿರೇಷನ್?
ಮೇಡಮ್, ಆ್ಯಕ್ಚುಲಿ ಸಬ್ಜೆಕ್ಟಿಗೆ ಸೂತ್ರಧಾರರು ಇವರು ನಮ್ಮ ಧರ್ಮಪತ್ನಿ ಮತ್ತು ದೀಪಾ ಅಂತಂದೇಳಿ.
ಹತ್ರ ಬನ್ನಿ ಇನ್ನೂ.
ನಾವು ಹೀಗೆ ಒಂದು ಯಾವಾಗ ಮಾತಾಡಬೇಕಾದ್ರೆ ಅವ್ರ ಒಂದು ಇನ್ಸ್ಪಿರೇಷನ್ ಅಂದರೆ ಟೋಟಲ್ ಅವರೆಲ್ಲೋ ಈಗ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅಲ್ಲಿ ಕೆಲವೊಬ್ರು ಈಗ ನೀರು ಮಜ್ಜಿಗೆ ಅದನ್ನೆಲ್ಲ ಟೋಟಲ್ ಆಗಿ ಫ್ರೀ ಆಗಿ ಕೊಡ್ತಕ್ಕಂಥ ಒಂದು ಇದಿದೆಯಲ್ಲ ಇದುವರೆಗೆ ಸಂಸ್ಕೃತಿ ಅಂದಾಗ ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನೋಡಿದ್ವಿ ಅಂದ್ರೆ ಅರೆವಟ್ಟಿಗಳಂತೆ ಬಿಟ್ಟು ಮಾಡಿಬಿಟ್ಟು ಬಿಸಿಲಲ್ಲೆಲ್ಲ ನೀರು ಮಜ್ಜಿಗೆನೆಲ್ಲ ಹಂಚೋದೊಂದು ಜಮಾನ ಇತ್ತು.
ಹ್ಞೂ
ಅಂದರೆ ದಣದು ಬಂದಿರತಕ್ಕಂಥವ್ರಿಗೆ, ಹಸಿದು ಬಂದಿರತಕ್ಕಂಥವ್ರಿಗೆ, ಅಂದರೆ ನಮ್ಮ ಮಣ್ಣಿನ ನೇಟಿವ್ ಅದು.
ಹ್ಞೂ
ಆ ನೇಟಿವ್ ಮೇಲೆ ಏನಾಗಲಿ ಮಾಡ್ಬೇಕಲ್ಲ ಅಂದಾಗ ನಮ್ಮ ಫಸ್ಟು ಒಳದದ್ದು ಏನಂದ್ರೆ, ಈಗ ಕಾಮನ್ ಆಗಿ ಸಾಮಾನ್ಯ ಆರ್ಟಿಸ್ಟ್ ಕೈಲಿ ಮಾಡ್ಸೋದ್ಕಿಂತ ವ್ಯತಿರಿಕ್ತವಾಗಿ ಸ್ಟೇಜ್ ಮೇಲೆ ಇದ್ರ ಮೇಲೆ ತೆರೆ ಮೇಲೆ ಕಾಣ್ಬೇಕಂದಾಗ ನಮಗೆ ಅಮ್ಮ ಮಂಜಮ್ಮ ಅವರು ಬಂದರು. ನೀವು ನೋಡಿದ್ರೆ ಮಂಜಮ್ಮನವರು ಸಹ ತುಂಬ ಅದ್ಭುತವಾಗಿ ಪದ್ಮಶ್ರೀ ತಗೊಂಡ್ರು ಸಹ ಒಂದು ಸ್ವಲ್ಪ ಅದು ಮೈಗೆ ಹಚ್ಕೊಳ್ಳದೆ ನಿಜವಾಗ್ಲೂ ಡೌನ್ ಟು ಅರ್ತ್ ಅನ್ನೋ ಡೈರೆಕ್ಟರ್ ಮಾಡಿದ್ದಾರೆ.
ನೋಡಿ ಅವ್ರದ್ದು. ಹೌದು, ಲಾಸ್ಟ್ ಟೈಮ್ ಅವ್ರದ್ದು ರವಿಕೆ ಇತ್ತು ಸರ್, ಟ್ವೆಂಟಿ ಫೋರಲ್ಲಿ ರವಿಕೆ ಇತ್ತು.
ಹೌದು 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 ಹೌದು. ಹಾಗಾಗಿ ಇದೊಂದು ನಿಜವಾಗ ಅಂದ್ರೆ ನಮ್ಮ ದೇಶದ ಮಣ್ಣಿನ ಗುಣ ಇದು.
ಹ್ಞೂ
ಅಂದ್ರೆ ಬಂದು ಹಸಿದು ಬಂದಿರತಕ್ಕಂಥವರಿಗೆ ನೀರು ಮತ್ತು ಮಜ್ಜಿಗೆ ಅಂತವರು ಅದನ್ನು ತಾತ್ಕಾಲಿಕವಾಗಿ ಯಾವಾಗ ಮಾಡ್ತಾರೆ, ಇದನ್ನು ಅದನ್ನೇ ವೃತ್ತಿಯಾಗಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಇದು. ಹಾಗಾಗಿ ಎಲ್ಲರಿಗೂ ಇಷ್ಟ ಆಗಿದೆ
ಇದು ಸಂಗಮೇಶ್ ಉಪಾಸೆ ಸರೇ ಬೇಕು ಅಂತ ಯಾಕನ್ಸ್ತು ಸರ್ ಈ ಪಾತ್ರಕ್ಕೆ?
ಮೇಡಮ್. ಇಲ್ಲ, ಯಾಕಂದ್ರೆ ಏನಾಗುತ್ತೆ ಅಂದರೆ ರೆಗ್ಯುಲರ್ ಆರ್ಟಿಸ್ಟ್ ಇಟ್ಬಿಟ್ಟು ನಾವು ಮಾಡೋದಕ್ಕೂ ಆಮೇಲೆ ಈಗ ಒಂದು ವ್ಯತಿರಿಕ್ತವಾಗಿ ಏನಾಗಲಿ ಮಾಡ್ಬೇಕಂದ್ರೆ ಈಗ ನವರಸಗಳು ಅಂತ ಹೇಳ್ತಾರೆ, ಎಲ್ಲ ರಸಗಳಲ್ಲಿ ಲೀಲಾ ಜಾಲವಾಗಿ ನೈಸ್ ನಟಿಸ್ತಕ್ಕಂಥ ಕಲಾವಿದರು ಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಸಂಗಮೇಶ್ ಸರ್ ನಾವು ತುಂಬ ಸಿನಿಮಾ ನೋಡಿದ್ವಿ. ಆಮೇಲೆ ಇದುವರೆಗೂ ಎಲ್ಲರೂ ಹೇಳೋದು ಸಿಲೀಲಲ್ಲಿ ಅವ್ರು ಬರೀ ಒಂದು ಜಲಕ್ಕಿಗೆ ಇದುವರೆಗೂ ಎಲ್ಲರೂ ನಗುತ್ತಾರೆ. ಆಮೇಲೆ ಅವ್ರಿಗೆ ಸಿನಿಮಾ ಸಿನಿಮಾ ಅದ್ಭುತವಾದ ಒಂದು ಅನುಭವ ಇದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನೀವು ಯಾವ ಕ್ಯಾರೆಕ್ಟರ್ ಕೊಟ್ಟರು ಇದು ಮಾಡ್ತಾರೆ. ಅದ್ರ ಜೊತೆಗೆ ಏನಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ಭಾಳ ಆ್ಯಕ್ಟಿವ್ ಆಗಿ ಪಾತ್ರ ಸಹ ಇರ್ತಕ್ಕಂಥವ್ರು. ನಮ್ಮ ಪ್ರೊಡಕ್ಷನಲ್ಲಿ ಕೈ ಜೋಡಿಸಿದ್ದಾರೆ, ಕಥೆಯಲ್ಲಿ ಕೈ ಜೋಡಿಸಿದ್ದಾರೆ, ಸಾಹಿತ್ಯದಲ್ಲಿ ಕೈ ಜೋಡಿಸಿದ್ದಾರೆ, ಡೈರೆಕ್ಷನಲ್ಲಿ ಕೋ ಡೈರೆಕ್ಟ್ ಆ್ಯಕ್ಚುಲಿ ನಮ್ಮ ಸಿನಿಮಾಕ್ಕೆ ಅವರು. ಹಾಗಾಗಿ ಅವರು ಯಾಕೆ ಬೇಕನ್ನೋದಕ್ಕೆ ಆಪ್ಷನ್ ಇಲ್ಲ, ಆ ಥರ ಅವರು ಈ ಸಿನಿಮಾ.
ಸರ್ ನಮಸ್ತೆ.
ನಮಸ್ತೆ.
ಜೋಗತಿ ಮಂಜಮ್ಮ ಅವ್ರ ಜೊತೆಲಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರ, ಅದು ಪ್ರಶಸ್ತಿ ಪ್ರದಾನ ಚಿತ್ರ. ನಿಮ್ಮ ಪಾತ್ರ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಅಲ್ಲಿ ಸಿಲಿಲಲ್ಲಿ ಕಾಮಿಡಿ ಸಂಗಮೇಶ್ ಸರ್ಗೂ ಗೋವಿಂದ ಪಾತ್ರಕ್ಕೂ ಇಲ್ಲಿ ಇಲ್ಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು.
ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಸೆಲೆಕ್ಷನ್ ಬಗ್ಗೆ, ಜೋಗತಿ ಮಂ ಮಂಜಮ್ಮ ಜೊತೆಲಿ ನೀವು ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರ, ಅದ್ರ ಬಗ್ಗೆ ಹೇಳಿ ಸರ್.
ಆ ನೋಡಿ, ಅದು ಜೋಗತಿ ಮಂಜಮ್ಮನ ಜೊತೆ ನಾನು ನಟನೆ ಮಾಡಿದ್ದು ಒಂಥರ ತಾಯಿ ಮಗನೇ ಆಗಿಬಿಟ್ಟಿದ್ವಿ ನಾವು.
ಹ್ಞೂ
ಕೊನೆಗೆ ಶೂಟಿಂಗ್ ಮಾಡಿ ಹೋಗುವಾಗ ಹತ್ಬಿಟ್ಲು ಅವಳು, ನಾನು ಹತ್ಬಿಟ್ಟೆ. ಅಂದರೆ ಯಾವ ಜನ್ಮದ್ದು ಋಣ ಇತ್ತೋ ನೀನು ನನಗೆ ಈ ಜನ್ಮದಲ್ಲಿ ಮಗ ಆಗಿ ಮಾಡ್ದಿ ಅಂತ ಹೇಳಿ ಹೇಳಿದ್ರು ಅವರು. ಸೊ ಇದು ಧಗೆ ಅನ್ನುವಂಥದ್ದು ಭಾಳ ಭಿನ್ನವಾದಂಥ ಒಂದು ಕತೆ. ವಿಶೇಷ ಅಂತಂದರೆ ಕರುಳು ಬಳ್ಳಿಯ ಸಂಬಂಧನೇ ಇಲ್ಲದಿರ್ತಕ್ಕಂಥ ಪಾತ್ರಗಳು. ಸಾಕು ಮಗ ನಾನು, ಮಂಜಮ್ಮ ಒಬ್ಬರು ಜೋಗುತಿ, ಮತ್ತು ನಾನು ಪ್ರೀತಿಸುವಂಥ ಒಬ್ಬರು ಹೆಣ್ಮಗಳು, ಅವಳು ಗಂಡ ವಿಧವೆ, ಗಂಡ ಇಲ್ಲದೇ ಇರ್ತಕ್ಕಂಥವಳು.
ಹೌದು ಸರ್.
ಈ ಈ ಮಂಜಮ್ಮ ತನ್ನ ವಿಶಾಲ ಮನಸ್ಥಿತಿಯನ್ನು ತನ್ನ ಮಗನ ಮೇಲೆ ಪ್ರಭಾವ ಬೀರೋದ್ರ ಮೂಲಕ, ಈ ಮಗನ ಪ್ರಭಾವ ಆ ಹೆಣ್ಮಗಳಿಗೆ ಮೇಲೆ ಬೀಳೋದ್ರ ಮೂಲಕ ಒಟ್ಟು ಎಲ್ಲರೂ ಮನುಷ್ಯರಾಗೋದಕ್ಕೆ ಇಲ್ಲಿ ಪ್ರಯತ್ನ ಆಗಿದೆ.
ಈ ಕತೆ ಹ್ಞೂ
ಮಾನವೀಯತೆ ಮುಖ್ಯ, ಪ್ರೀತಿ ಮುಖ್ಯ, ಮನುಷ್ಯತ್ವ ಮುಖ್ಯ ಅನ್ನುವಂಥದ್ದು ಇಡೀ ಸಿನಿಮಾದ ಒಟ್ಟು ಸಾರಾಂಶ. ಕ ಕರುಳು ಬಳ್ಳಿಯ ಸಂಬಂಧ ಇಲ್ಲದೇ ಇದ್ದರೂ ನಾವೆಲ್ಲರೂ ಒಂದು ಅನ್ನುವಂಥದ್ದು, ಮತ್ತು ನಾವೆಲ್ಲರೂ ಮನುಷ್ಯರಾಗಿ ಬಾಳಬೇಕು, ನಾವು ಹೇಗಿದ್ದೀವೋ ಹಾಗೆ ಎಲ್ಲರೂ ಒಪ್ಕೋಬೇಕು ಒಪ್ಕೋಬೇಕು ಪ್ರೀತಿಸಬೇಕು ಅನ್ನೋದು, ಪ್ರೀತಿನೇ ದೊಡ್ಡದು ಅನ್ನೋದು, ಮನುಷ್ಯತ್ವ ದೊಡ್ಡದು ಅನ್ನೋದು ಇದರ ಮೂಲಕ ಹೇಳಕ್ಕೆ ಪ್ರಯತ್ನ.
ನಿಮ್ಮ ಪಾತ್ರ ಸಂತೋಷ ತಂದಿದೆಯಾ ಸರ್ ಇದು?
ನನಗೆ ಇದು ಹೊಸದು. ನಾನು ಗೋವಿಂದ ಕಾಮಿಡಿ ಮಾಡಿದ್ದು ಸಿನಿಮಾಗಳಲ್ಲಿ ಸಾಕಷ್ಟು ಬೇರೆ ಬೇರೆ ಪಾತ್ರ ಮಾಡಿದ್ದೆ.
ಹ್ಞೂ
ಆದರೆ ಇದರಲ್ಲಿ ನಾಲ್ಕೈದು ಸೀಡ್ಗಳಿದೆ.
ಹ್ಞೂ
ಅವನು ಕುಡಿತಾನೆ, ಇಸ್ಪೀಟ್ ಆಡ್ತಾನೆ, ಆಮೇಲೆ ಎಲ್ಲನೇ ಬೇಡ ಅಂತ ಆತ್ಮಹತ್ಯೆ, ಬಟ್ಟೆ ಬಿಚ್ಚಿ ಹಾಕಿ ಆತ್ಮಹತ್ಯೆಗೆ ಹೋಗ್ತಾನೆ, ಕೊನೆಗೆ ಜೋಗ್ತಿ ಆಗ್ತಾನೆ. ಈ ಇಷ್ಟೊಂದು ಶೇಡಿರೋ ಪಾತ್ರ ಮೋಸ್ಟ್ಲಿ ನನಗೆ ಇದೇ ಮೊದಲು. ಈ ಮುಂಚೆ ರಂಜಾನ್ ಮಾಡಿದ್ದೆ, ಅದು ಸೀರಿಯಸ್ ಪಾತ್ರನೇ, ಆದರೆ ಅದಕ್ಕಿಂತ ಭಾಳ ಭಿನ್ನವಾದ ಪಾತ್ರ ಇದು.
ಹ್ಞೂ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಂಡಿರೋದು ಮತ್ತು ಪ್ರಸಾರ ಆಗ್ತಿರೋದು ಒಂದು ವಿಶೇಷವಾಗಿದೆ.
ವಿಶೇಷ ಹೌದು. ಹದಿನೇಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಬೆಂಗಳೂರಿನಲ್ಲಿ, ಜಗತ್ತು ಬೆಂಗಳೂರಿನಲ್ಲಿ ಅನ್ನುವ ಅರ್ಥದಲ್ಲಿ ಅಂದಾಜು ಅರವತ್ತರಿಂದ ಎಪ್ಪತ್ತು ದೇಶಗಳ ಇನ್ನೂರು ಚಿತ್ರಗಳ ಪ್ರದರ್ಶನದಲ್ಲಿ, ಅದರಲ್ಲೂ ಇಂಡಿಯನ್ ವಿಭಾಗದಲ್ಲಿ ನಮ್ಮ ಧಗೆ ಕರ್ನಾ ರಾಜ್ಯ ದೇಶಾದ್ಯಂತ ಎಲ್ಲ ಸ್ಪರ್ಧೆ, ಎಲ್ಲ ಭಾಷೆಗಳ ಚಿತ್ರಗಳ ಜೊತೆ ಸ್ಪರ್ಧೆ ಮಾಡಿ ಜೂರಿ ಅವರು ಈ ಚಿತ್ರ ವಿಶೇಷವಾಗಿದೆ, ಇದನ್ನು ಪ್ರದರ್ಶನ ಮಾಡಬೇಕು ಅಂತ ರಿಕಮೆಂಡ್ ಮಾಡಿ ನಾನೆಲ್ಲರಿಗೂ ಆಯ್ಕೆ ಮಾಡಿದಂಥ ಸರ್ಕಾರಕ್ಕೂ ಮತ್ತು ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಹೌದು. ಹ್ಞೂ, ಧನ್ಯವಾದ ಅವ್ರಿಗೆ.
Thank you.
Thank you sir.
Thank
ಅನ್ನುವ ಚಿತ್ರ ಅಂತಾರಾಷ್ಟ್ರೀಯ ಹದಿನೇಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಂಡಿದೆ.
ನಾವು ಸ್ವಲ್ಪ ಅವ್ರನ್ನ ನಿರ್ಮಾಪಕರು ಅವ್ರನ್ನೇ ಹೊರಗೆ ಮನೆಗೆ ಹೋಗೋ.
ಇಲ್ಲಿ ಸ್ಕ್ರೀನ್ ಶೇರ್ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಉಪಾಸ್ಯ ಸರು, ಮೇಡಮ್
ಅವರೇ ದೀಪ್, ಅವರೇ ದೀಪ ಬಿ ಎಂ ನಿರ್ಮಾಪಕರು
Deepa ಅವರೇ ನಿರ್ಮಾಪಕರು.
ದೀಪಾ ಅವರು ಡೈರೆಕ್ಟರ್.
ಅವರೇ.
ನಾಳೆನೇ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಆ ಪ್ರಶಸ್ತಿ ಪ್ರದಾನ ಪ್ರದಾನ ಸಮಾರಂಭದಲ್ಲಿ ಈಶ್ವರ್ ಸರ್ಗೆ ಹಾಗೂ ಉಪಾಸ್ಯ ಸರ್ಗೆ ಹಾಗೆ ದೀಪಾ ಮೇಡಮ್ಗೆ ಮತ್ತೆ ಜ್ಯೋತಿ ಮಂಜಮ್ಮ ಅವ್ರಿಗೂ ಸಹ ಹೆಸರು ಬರಲಿ, ಹಾಗೆ ಪ್ರಶಸ್ತಿ ಸಿಗಲಿ ಅಂತ ಹಾರೈಸ್ತಾ ಇದ್ದೀವಿ ನಮ್ಮ ಚಾನಲ್ ವತಿಯಿಂದ ಹಾಗೆ ಪ್ರೇಕ್ಷಕರ ವತಿಯಿಂದ. ಧನ್ಯವಾದಗಳು.
Thank you, thank you, thank you, thank you sir.
Hope best, one more award ಬರ್ತದ.
Thank you sir, thank you sir, thank you, thank you very much sir. Thanks for coming.
Thank you.
Thank you, thank you sir, thank you.
Thank you.
ಒಳ್ಳೆ ಕವರ್ ಮಾಡಿರ, ಟೈಮು ಕವರ್ ಆಗಿದೆ.